ಸಾಗರ್ ಆ್ಯಂಡ್ ಸೂರ್ಯ ಯು ಗೈಟ್ಸ್ ಅ ವೆರಿ ಲಕ್ಕಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ಯಾಕಂದರೆ ಯು ಗಾಡ್ ಅನ್ ಅಪರ್ಚುನಿಟಿ ಟು ವರ್ಕ್ ವಿತ್ ಬ್ರಿಲಿಯಂಟ್ ಡೈರೆಕ್ಟರ್ ರಘು ಅವರು ನಾನು ರಘು ಅವ್ರನ್ನ ಚೂರಿ ಕಟ್ಟೆಯಿಂದ ನೋಡ್ಕೊಂಡು ಬಂದಿದ್ದೀನಿ ಆ್ಯಕ್ಚುಲಿ ಫ್ಯಾಕ್ಟ್ ನನಗೆ ಅವ್ರ ಡೈರೆಕ್ಷನ್ ಭಾಳ ಇಷ್ಟವಾಯಿತು ಅವ್ರ ಬರವಣಿಗೆ ಅವ್ರು ಅಂದ್ಕೊಂಡಿದ್ದ ರೀತಿ ಬಹಳ ವೆರಿ ನಾಲೆಜಬಲ್ ಗಾಯ್ ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿದರು ಬಹುಶಃ ಚೂರಿ ಕಟ್ಟೆ ಇವತ್ತೇನಾರ ರಿಲೀಸ್ ಆದರೆ ಇವತ್ತಿರೋ ಒಂದು ಡಿಜಿಟಲ್ ಮಾರ್ಕೆಟಿಂಗ್ ಇನ್ನೊಂದು ಹಂಡ್ರೆಡ್ ಡೇಸ್ ಆದರೂ ಆಗುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ ಅದರಲ್ಲಿ ಎವ್ರಿ ಆ್ಯಕ್ಟರ್ ವಾಸ್ ಸ್ಟ್ಯಾಂಡಿಂಗ್ ಅದೇ ಎಫೆಕ್ಟು ಇವತ್ತು ದ ಡಾಸ್ಕ್ ಅನ್ನೋ ಈ ಪಿಕ್ಚರಲ್ಲಿ ಇಬ್ರು ಯುನೋ ಫಾರ್ಮಿ ಇಟ್ಸ್ ಲೈಕ್ ವೆರಿ ಎನರ್ಜೆಟಿಕ್ ಹೀರೋಸ್ ಅಂತ ಅನ್ನಿಸ್ತಾ ಇದೆ ನಮ್ಮ ಇಂಡಸ್ಟ್ರಿ ತುಂಬುದು ಕೊಡ ತುಳುಕಲ್ಲ ತುಂಬಾ ಜನಕ್ಕೆ ಜಾಗ ಮಾಡಿಕೊಡುತ್ತೆ ಈ ಭೋಜನ ಎಲ್ಲರೂ ತಿನ್ನಬೇಕು ಎಲ್ಲರೂ ಅನುಭವಿಸ್ಬೇಕು ಎಲ್ಲರೂ ಒಟ್ಟು ತುಂಬಿಸ್ಕೋಬೇಕು ಹಾಗೆ ಅದನ್ನು ಕರೆಕ್ಟಾಗಿ ಆಗಿ ಮಾಡ್ಕೋಬೇಕು ಸೊ ಹಾಗಾಗಿ ಒಳ್ಳೆ ಇದು ಹೀರೋಗಳು ಬರ್ತಾ ಇದ್ರೆ ಇಂಡಸ್ಟ್ರಿಗೆ ರಘು ಅವರು ಬ್ರಿಲಿಯಂಟ್ ಡೈರೆಕ್ಟರ್ ದ ಟಾಸ್ಕ್ ತುಂಬಾ ಚೆನ್ನಾಗಿದೆ ಎಷ್ಟೆಷ್ಟೋ ಟಾಸ್ಕ್ ಇದೆ ಲೈಫಲ್ಲಿ ಎಲ್ಲಾ ಟಾಸ್ಕ್ ಬಿಟ್ಬಿಟ್ಟು ಈ ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಪಿಕ್ಚರ್ನ ಬಂದು ಪ್ರತಿಯೊಬ್ರು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲೆಲ್ಲಿ ಇಂಡಿಯಾ ಎಲ್ಲೆಲ್ಲಿ ರಿಲೀಸ್ ಆದ್ರೂ ಸಹ ದಯವಿಟ್ಟು ಎಲ್ಲರೂ ನೋಡಿ ಈ ಪಿಕ್ಚರ್ ನ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ಹೊಸೊಬ್ಬರಿಗೆ ತುಂಬಾ ಇಷ್ಟಪಡ್ತಾ ಇದಾರೆ ಈರೋ ನನ್ನಿಂದ ಕಲ್ತ್ರಿ ನೀವು ಅಂತ ಬಹಳ ಖುಷಿ ಆಯ್ತು ನನಗದು ಸ್ವಲ್ಪ ಹುಷಾರಾಗಿರು ಚಿನ ಇಲ್ಲಿ ಮುಂದಕ್ಕೆ ನಡ್ಕೊಂಡು ಹೋಗ್ತಾ ಇದ್ರೆ ಚೂರಿ ಕಟ್ಟೆ ಹಿಂದೆ ಚೂರಿ ಸ್ವಲ್ಪ ಜೋರಾಗೆ ಬೀಳುತ್ತೆ ಆದಷ್ಟು ಕೇರ್ಫುಲ್ ಆಗೂ ಇರಬೇಕು ಬುದ್ಧಿವಂತಿಕೂ ಇರಬೇಕು ಶ್ರಮಾನೂ ಇರಬೇಕು ಶ್ರದ್ಧೆನೂ ಇರಬೇಕು ಯಾರ ಮೇಲೂ ಕೋಪ ಬೇಡ ಯಾರ ಮೇಲೂ ಸೇಡಿಲ್ಲ ಯಾಕಂದ್ರೆ ಯಾರಿಗೂ ಟೈಮೇ ಇಲ್ಲ ನಮ್ದು ನಮ್ ಕತೆ ಅಂತಾನೆ ಜಾಸ್ತಿ ಇರುತ್ತೆ ಸೊ ಹಾಗಾಗಿ ಈಗ ಹೇಗೆ ನೀವು ಕಾನ್ಸಂಟ್ರೇಟ್ ಮಾಡಿ ನ ಮಾಡ್ತಿದ್ದೀರೋ ಅಷ್ಟರ ಮಟ್ಟಕ್ಕೆ ಎಲ್ಲ ದ ನ್ಯೂ ಪೀಸ್ ದ ನ್ಯೂ ಸ್ಟಾರ್ ದ ನ್ಯೂ ಆಕ್ಟರ್ಸ್ ಫೋಕಸ್ ಮಾಡಿ ಶ್ರದ್ಧೆಯಿಂದ ಕೆಲಸ ಮಾಡಿ ಸಕ್ಸಸ್ನ ಅನುಭವಿಸಿ ಪರ್ಸೆಂಟ್ ಇಸ್ ಹಾರ್ಡ್ ವರ್ಕ್ ಟ್ವೆಂಟಿ ಪರ್ಸೆಂಟ್ ಈಸ್ ಯೋರ್ ಡಿಸಿಪ್ಲಿನ್ ಎಷ್ಟಾಯಿತು ಸೆವೆಂಟಿ ಏಯ್ಟಿ ಇನ್ನು ಫಿಫ್ಟೀನ್ ಪರ್ಸೆಂಟು ಎಕ್ಸಿಕ್ಯೂಷನ್ಗೆ ಹೋಗಿಬಿಡುತ್ತೆ ವೆನ್ ಯು ಹ್ಯಾವ್ ಆಲ್ ದೀಸ್ ಥಿಂಗ್ಸ್ ಲಕ್ ಇಸ್ ಜಸ್ಟ್ ಫೈವ್ ಪರ್ಸೆಂಟ್ ಆ ಲೆಸ್ ದೆನ್ ಫೈವ್ ಪರ್ಸೆಂಟ್ ಯಾರು ಲಕ್ಕಿಂದ ಹೋಗಬೇಡಿ ನಿಮ್ಮ ಹಾರ್ಡ್ ವರ್ಕ್ನ ಕರೆಕ್ಟಾಗಿ ಮಾಡಿ ಫಲಾನ ಅಭಿಮಾನಿಗಳ ಮಡ್ಲಿಕ್ ಬಿಟ್ಬಿಡಿ ಅವ್ರು ನೋಡ್ಕೊತಾರೆ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ದೆಲ್ರಿಗೂ ದ ಟಾಸ್ಕ್ ಫಾರ್ ದ ಎಂಟೈರ್ ಟೀಮ್ ಆಲ್ ದ ವೆರಿ ಬೆಸ್ಟ್ ಗುಡ್ ಲಕ್ ಯು ಆಲ್ ಗುಡ್ ಲಕು ಆಲ್